ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. Jeeva Vaani ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ಪ್ರಿಯರೇ, ಈ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಿ, ನಮಗೆ ಸಂತೋಷ. ಈ ದೇವರ ವಾಕ್ಯವನ್ನು ನೀವು ಕೇಳ್ತಾ ಇದ್ದೀರಿ. ಖಂಡಿತ ನೀವು ಮನಪೂರ್ವಕವಾಗಿ ದೇವರ ವಾಕ್ಯ ಕೇಳಿ ಒಳಗೆ ತಗೊಂಡಿದ್ರೆ ದೇವರು ದೊಡ್ಡ ಕಾರ್ಯ ಮಾಡ್ತಾನೆ, ದೊಡ್ಡ ಕಾರ್ಯ ಮಾಡ್ತಾನೆ ಅವನ ಜೀವಿತದಲ್ಲಿ. ದೇವರಿಗೆ ಸಂತೋಷ ಆಗ್ತದೆ. ಯಾವಾಗ ವಾಕ್ಯ ಕೇಳಿ ಅದರ ಪ್ರಕಾರ ಆತನು ನಡೆತಾನೋ ಆತನಿಗೆ ಸಂತೋಷ ಆಗ್ತದೆ. ಹಾಗಾದ್ರೆ ನಾವು ಯಾರಿಗೆ ಸಂತೋಷ ಪಡಬೇಕು? ಆತನಿಗೆ ಸಂತೋಷ ಪಡಬೇಕು. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡುವ, ಪ್ರಾರ್ಥನೆ ಮಾಡಿ ದೇವರ ವಾಕ್ಯಕ್ಕೆ ಹೋಗುವ. ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ತಂದೆ, ನಿನ್ನ ವಾಕ್ಯವನ್ನು ಕರ್ತನೆ ಈ ಸಮಯದಲ್ಲಿ ಕರ್ತನೆ ನಿನ್ನ ಮಕ್ಕಳು ಕೇಳ್ತಾ ಇದ್ದಾರೆ, ಕರ್ತನೆ ಕೇಳಲಿಕ್ಕೆ ಹೋಗ್ತಾ ಇದ್ದಾರೆ, ನೀನು ಸಹಾಯ ಮಾಡು. ವಾಕ್ಯ ಎಂಬ ಬೀಜ ಬಿತ್ತಲ್ಪಡುವಾಗ ಕರ್ತನೆ ನೀನು ಅಲ್ಲಿ 100ರಷ್ಟು ಫಲ ಕೊಡುವ ಹಾಗೆ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಕರ್ತನೆ. ಇವರು 100ರಷ್ಟು ಫಲ ಕೊಡಬೇಕು ಅಂತಾನೆ, ಹೆಚ್ಚೆಚ್ಚು ಫಲ ಕೊಡಬೇಕು, ಸಹಾಯ ಮಾಡು. ನಿನ್ನ ಪರಿಶುದ್ಧಾತ್ಮನ ಮುದ್ರೆ ಹೊಡೆಯಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನನಗೆ ಕೂಡ ನಿನ್ನ ಸಹಾಯ ಬೇಕು ದೇವರ ಆತ್ಮನೇ, ನಾನು ಸಹಾಯ ಕೇಳ್ಕೊಳ್ತೇನೆ. ನನ್ನ ಬಾಯಾಗಿ ನೀನು ಮಾತಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದೆ ಪ್ರೀತಿಯುಳ್ಳ ತಂದೆ, ಆಮೇನ್. ಪ್ರಿಯರೇ, ಈ ಸಮಯದಲ್ಲಿ ನಾವು ಮತ್ತಾಯನ ಶುಭ ಸಂದೇಶದಲ್ಲಿ 11ರಲ್ಲಿ 25ರಿಂದ ಸ್ವಲ್ಪ ಧ್ಯಾನಿಸುವ. ಅಲ್ಲಿ ಒಂದು ಯೇಸು ಅಲ್ಲಿ ಒಂದು ಹೃದಯದಿಂದ ತನ್ನ ಮಾತನ್ನು ಇಡ್ತಾ ಇದ್ದಾನೆ ನಮ್ಮ ಮುಂದೆ. ತಂದೆ ಪರಲೋಕ ಭೂಲೋಕದ ಒಡೆಯನೇ ಹೇಳ್ತಾನೆ. ತಂದೆ ಪರಲೋಕದ ಭೂಲೋಕದ ಒಡೆಯನೇ. ಯೇಸುನ ನೋಡಿ, ಯೇಸು ಪ್ರಾರ್ಥನೆ ಮಾಡುವ ರೀತಿ ನೋಡಿ, ಯಾವ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಯೇಸು ನಿಮ್ಮ ಹಾಗೆ ನಮ್ಮ ಹಾಗೆ ಮನುಷ್ಯನು ಈ ಲೋಕದಲ್ಲಿ. ಆತನು ದೇವರಾಗಿದ್ದರೂ ಆ ದೇವರ ಪದವಿಯನ್ನು ಪರಲೋಕದಲ್ಲಿ ಬಿಟ್ಟು, ಆ ಮಹಿಮೆಯನ್ನು ಬಿಟ್ಟು ಆತನು ನಿಮ್ಮ ಹಾಗೆ ನಮ್ಮ ಹಾಗೆ ಮನುಷ್ಯನಾಗಿದ್ದಾನೆ. ಯೇಸು ಪ್ರಾರ್ಥನೆ ಮಾಡ್ತಾ ಇದ್ದಾನೆ ದೇವರ ಹತ್ರ. ಯೇಸುಗೆ ಪ್ರಾರ್ಥನೆ ಬೇಕಾದರೆ ನಾವು ಎಷ್ಟು ಪ್ರಾರ್ಥನೆ ಮಾಡಬೇಕಾಗ್ತದೆ? ಅದಕ್ಕೋಸ್ಕರ ಆತನು ಈ ರೀತಿ ಬರ್ತಾನೆ, ತಂದೆ ಭೂಲೋಕದ ಪರಲೋಕದ ಒಡೆಯನೇ ಹೇಳ್ತಾನೆ.
ನೀನು ಜ್ಞಾನಿಗಳಿಗೂ ಬುದ್ಧಿವಂತರಿಗೂ ಈ ಮಾತು ಮರೆ ಮಾಡಿ ಬಾಲಕರಿಗೆ ಪ್ರಕಟಪಡಿಸ್ತಿ ಎಂದು ನಿನ್ನನ್ನು ಕೊಂಡಾಗ್ತಾನೆ. ಭೂಲೋಕದಲ್ಲಿ ತುಂಬ ಜ್ಞಾನವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಎಷ್ಟೋ ಬುದ್ಧಿಜೀವಿಗಳುಂಟು. ಆದರೆ ಈ ಸುವಾರ್ತೆ ಅವರಿಗೆ ಮರೆಯಾಗಿದೆ. ಸತ್ಯವೇದ ಹೇಳ್ತದೆ, ಅಲ್ಲಿ ದೇವರ ಹೇಳ್ತದೆ, ಈ ಮಾತು ಅವರಿಗೆ ಮರೆಯಾಗಿ ಬಂದುಂಟು ಅವರಿಗೆ. ಅದರರ್ಥ ದೇವರು ಬಂದ್ ಮಾಡಲಿಲ್ಲ, ಅವರೇ ತಡೆ ಮಾಡಿ ತಡೆ ಈ ಸುವಾರ್ತೆಗೆ. ಅವನು ಎಷ್ಟು ಬುದ್ಧಿವಂತಿಗೆ ಇರ್ಬೋದು, ಎಷ್ಟು ಜ್ಞಾನ ಇರ್ಬೋದು ಅವನ ಥರ. ಒಂದೇ ಆ ಶುಭ ಸಂದೇಶ ಅವನು ಸ್ವೀಕಾರ ಮಾಡದಿದ್ದರೆ, ದೇವರ ವಾಕ್ಯ ಏನಿರ್ತದೆ, ಇಡೀ ಜಗತ್ತನ್ನು ಸಂಪಾದನೆ ಮಾಡಿ, ಜಗತ್ತಿನೆಲ್ಲ ಐಶ್ವರ್ಯ ಸಂಪಾದನೆ ಮಾಡಿದ, ಎಲ್ಲ ಸಂಪಾದನೆ ಮಾಡಿ ತನ್ನ ಆತ್ಮ ನಾಶ ಆದರೆ ಏನು ಪ್ರಯೋಜನ? ಏನು ಪ್ರಯೋಜನ? ಆತ್ಮ ನಾಶ ಆಯ್ತಲ್ಲ, ಆತ್ಮ ಹೋಯಿತು, ಆತ್ಮ ನರಕಕ್ಕೆ ಹೋಯಿತು, ಏನು ಪ್ರಯೋಜನ ಹೇಳ್ತಾನೆ. ಅವನಷ್ಟು ಎಷ್ಟು ಬುದ್ಧಿ ಇರ್ಬೋದು, ಜ್ಞಾನ ಇರ್ಬೋದು, ಈ ಜ್ಞಾನ ಬುದ್ಧಿಯಿಂದ ಇಡೀ ಲೋಕವನ್ನು ಅವನು ಜಯಿಸಬಹುದು, ದೊಡ್ಡ ದೊಡ್ಡ ಪದವಿ ಅವನ ಹತ್ರ ಇರ್ಬೋದು, ಮಾನ ಇರ್ಬೋದು ಅವನಿಗೆ. ಆದರೆ ತನ್ನ ಆತ್ಮನಾಶವಾದರೆ ಏನು ಪ್ರಯೋಜನ? ಹಾಗಾದರೆ ಅವರಿಗೋಸ್ಕರ ಯೇಸು ಬರಲಿಲ್ಲವ? ಖಂಡಿತ ಬಂದಿದ್ದಾನೆ. ಅವರು ಕೂಡ ಶುಭ ಸಂದೇಶ ಬೇಕು. ಈಗ ತಡೆ ಯಾರು? ಅವರೇ ತಡೆ. ಇಹಲೋಕದ ಜ್ಞಾನ ಹೆಚ್ಚಾಗಿದೆ, ಇಹಲೋಕದ ಬುದ್ಧಿ ಹೆಚ್ಚಾಗಿದೆ. ಅದೇ ಹೇಳ್ತಾನೆ ಯೇಸು. ಅಲ್ಲಿ ಹೇಳ್ತಾನೆ, ಈ ಮಾತು ಅವರಿಗೆ ಮರೆಯ ಮಾಡಿ ಬಾಲಕರಿಗೆ, ಅಂದರೆ ಬಾಲಕ ಅಂದರೆ ಚಿಕ್ಕ ಮಕ್ಕಳಿಗೆ ಏನು ಬುದ್ಧಿ ಇರ್ತದೆ? ಏನು ಅಷ್ಟು ಬುದ್ಧಿ ಇಲ್ಲ. ಒಂದು ಕಡೆಯಲ್ಲಿ ಬರೆದೆ, ಬಾಲಕರಿಗೆ, ಏನು ಗೊತ್ತಿಲ್ಲದವರಿಗೆ, ಎಜುಕೇಷನ್ ಇಲ್ಲದವರಿಗೆ, ಪಾಪಿಷ್ಟರಿಗೆ, ಪಾಪದಲ್ಲಿ ಜೀವಿಸಿದವರಿಗೆ, ಈ ಲೋಕ ಎಲ್ಲರಿಗೆ ಅವರಿಗೆ ತಳ್ಳಿಬಿಟ್ಟವರಿಗೆ ನೀನು ಸುವಾರ್ತೆಯನ್ನು ಪ್ರಕಟಪಡಿಸಿದೆ ಅವರಿಗೆ. ಅಲ್ಲಿ ಹೇಳ್ತದೆ, ಬಾಲಕರಿಗೆ ಪ್ರಕಟಪಡಿಸ್ತಿ ಎಂದು ನಿನ್ನ ಕೊಂಡಾಡ್ತೇನೆ. ಇಂಥವರಿಗೆ ನೀನು ಈ ಸುವಾರ್ತೆ ಪ್ರಕಟಪಡಿಸ್ತಿ, ಈ ಸತ್ಯ ಪ್ರಕಟಪಡಿಸಿದ್ದಿ. ಯೇಸು ಏನು ಹೇಳ್ತಾನೆ 8ನೇ ಅಧ್ಯಾಯದಲ್ಲಿ ಯೋಹಾನ ಸುವಾರ್ತೆ, ಸತ್ಯವು ತಿಳುಕೊಳ್ಳಿರಿ, ಸತ್ಯವು ನಿಮಗೆ ಬಿಡುಗಡೆ ಆಗುವುದು. ಸತ್ಯ ನಿಮಗೆ ಬಿಡುಗಡೆ ಮಾಡ್ತದೆ. ಸತ್ಯ ಇವತ್ತು ತಿಳ್ಕೊಳ್ಬೇಕು. ಇವತ್ತು ಮಾನವನು ಏನು ಮಾಡ್ತಾ ಇದ್ದಾನೆ? ಸತ್ಯ ಬೇಡ, ಮತ್ತೆ ಉಳಿದದ್ದು ಎಲ್ಲ ಬೇಕು, ಸತ್ಯ ಮಾತ್ರ ಬೇಡ. ಇಲ್ಲಿ ದೇವರ ವಾಕ್ಯ ಏನು ಹೇಳ್ತದೆ? ನಿನ್ನನ್ನು ಕೊಂಡಾಡ್ತೇನೆ ಅಂತ ಹೇಳ್ತಾನೆ. ತಂದೆ, ನಿನ್ನನ್ನು ಕೊಂಡಾಡ್ತೇನೆ. ಹೌದು ತಂದೆ, ಹೀಗೆ ಮಾಡುವುದು ಒಳ್ಳೆಯದೆಂದು ನಿನ್ನ ದೃಷ್ಟಿಗೆ ತೋರಿದ್ದರಿಂದ ನಿನ್ನನ್ನು ಕೊಂಡಾಡ್ತೇನೆ. ದೇವರ ದೃಷ್ಟಿಯಲ್ಲಿ ಹೀಗೆ ಮಾಡುವುದೆಂದು ಒಳ್ಳೆಯದು ಕಾಣಿತು. ನೋಡಿ, ದೇವರು ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ನಂತರ ನೋಡಿದ, ಓ ಇದು ಒಳ್ಳೆಯದಾಗಿದೆ ಹೇಳ್ತಾ, ಇದು ಒಳ್ಳೆಯದು, ಇದು ಒಳ್ಳೆಯದು, ಇದು ಒಳ್ಳೆಯದು, ಇದು ಒಳ್ಳೆಯದು ಹೇಳ್ತಾನೆ ದೇವರು. ಈ ಭೂಮಿ ನೋಡಿ, ಈ ಸೃಷ್ಟಿ ನೋಡಿ, ಈ ನಕ್ಷತ್ರ ನೋಡಿ, ಈ ಸೂರ್ಯ ನೋಡಿ, ಚಂದ್ರನ ನೋಡಿ, ಸಮುದ್ರ ನೋಡಿ, ಗುಡ್ಡ ಬೆಟ್ಟಗಳು ನೋಡಿ ಹೇಳ್ತಾನೆ, ಇದು ಒಳ್ಳೆಯದು ಹೇಳ್ತಾನೆ, ಇದು ಒಳ್ಳೆಯದು. ಮಾನವನಿಗೆ ನೋಡಿ, ಮಾನವನು ಯಾರಿಗೆ ಮಾಡಿದ್ದು? ಒಬ್ಬನಿಗೆ ಮಾತ್ರ ಸೃಷ್ಟಿ ಮಾಡಿದ್ದು. ಅವನಿಗೆ ನೋಡಿ ಇದು ಒಳ್ಳೆಯದಲ್ಲ ಹೇಳ್ತಾನೆ, ಅವನಿಗೊಂದು ಜೋಡಿ ಬೇಕು. ಏಕೆ? ದೇವರ ಯೋಜನೆ, ಪ್ಲ್ಯಾನಿಂಗ್ ಏನಿತ್ತು? ಈ ಲೋಕದಲ್ಲಿ ಮಾನವನು ತುಂಬಿ ತುಳುಕಬೇಕು, ತುಂಬಿ ತುಳುಕಬೇಕು ಈ ಲೋಕದಲ್ಲಿ. ನೀವು ಎಣಿಸಿರಿ, ಮಾನವನು ಈ ಲೋಕದಲ್ಲಿ ತುಂಬಿ ತುಳುಕಿದ್ದಾನೆ ಎಣಿಸಿರಿ. ಹಾಗಾದರೆ ಅವನಿಗೆ ಜೀವಿಸಲಿಕ್ಕೆ ಊಟ ಬೇಕಲ್ಲ, ಎಲ್ಲವೂ ಈ ಭೂಮಿಯಲ್ಲಿ ಉಂಟು. ಈ ಭೂಮಿಯಲ್ಲಿ ಎಲ್ಲ ಉಂಟು. ಬಿತ್ತನೆಗೆ ಬೀಜ, ಉಣ್ಲಿಕ್ಕೆ ಆಹಾರ ಎಲ್ಲ ಮಾಡಿಟ್ಟಿದ್ದಾನೆ ದೇವರು ಮೊದಲೇ. ಎಷ್ಟು ಜಗತ್ತಲ್ಲಿ ಮಾನವನು ಹೆಚ್ಚಾಗಲಿ, ಭೂಮಿಯಲ್ಲಿ ಅವನಿಗೆ ಊಟ ಉಂಟು. ಮಾನವನು ಕೆಲಸ ಮಾಡಿ ಅದು ತೆಗೆಯಬೇಕು. ಆ ರೀತಿ ಸೃಷ್ಟಿ ಮಾಡಿದ್ದಾನೆ ದೇವರು. ಅದಕ್ಕೋಸ್ಕರ ದೇವರು ನಿಮ್ಮಲ್ಲಿ ಏನು ಕಾಣ್ತಾನೆ? ಒಳ್ಳೆಯದು ಕಾಣಬೇಕು, ಒಳ್ಳೆತನ ಕಾಣಬೇಕು. ಇಲ್ಲಿ ದೇವರ ವಾಕ್ಯ ಏನಿರ್ತದೆ? ಬಾಲಕರಿಗೆ ನೀನು ಪ್ರಕಟಪಡಿಸ್ತಿ, ಕೊಂಡಾಡ್ತೇನೆ. ಪುನಃ ಹೇಳ್ತಾನೆ ಇಲ್ಲಿ, ನಿನ್ನ ಹೌದು ತಂದೆ ಹೀಗೆ ಮಾಡೋದು ಒಳ್ಳೆಯದು. ತಂದೆಗೆ ಏನಾಯಿತು? ಹೀಗೆ ಮಾಡೋದು ಒಳ್ಳೆಯದು. ಪುನಃ ಹೇಳ್ತಾನೆ, ನಿನ್ನ ದೃಷ್ಟಿಗೆ ತೋರುವುದರಿಂದ ನಿನ್ನನ್ನು ಕೊಂಡಾಡ್ತೇನೆ. ದೇವರ ದೃಷ್ಟಿಗೆ ಇದೇ ಒಳ್ಳೆಯದೆಂದು ಕಾಣ್ತಾ ಉಂಟು.
ದೇವರ ದೃಷ್ಟಿ ಏನು? ಇದು ಒಳ್ಳೆಯದು. ದೇವರು ಯಾವಾಗ ಸಂತೋಷ ಪಡ್ತಾನೆ? ಯಾವಾಗ ಒಬ್ಬ ಪಾಪಿಯು ದೇವರ ಕಡೆಗೆ ತಿರುಗಿದರೆ ಪರಲೋಕದಲ್ಲಿ ದೊಡ್ಡ ಸಂತೋಷ ಆಗ್ತದೆ. ಇಡೀ ಮಾನವನು ಪಾಪದಲ್ಲಿ ಹುಟ್ಟಿದ್ದಾನೆ, ಪಾಪದಲ್ಲಿ ಜೀವಿಸ್ತಾ ಇದ್ದಾನೆ. ಈಗ ಆತನು ನಿಜ ದೇವರು ಸತ್ಯವನ್ನು ತಿಳ್ಕೊಂಡು ನಿಜ ದೇವರು ಜೀವಿಸುವ ದೇವರ ಕಡೆಗೆ ತಿರುಗಿದರೆ, ಮನಸ್ಸು ಬದಲಾಗಿ ಮಾಡಿ ತಿರುಗಿದರೆ, ನಾನೊಂದು ಪಾಪಿಯಾಗಿದ್ದೇನೆ ತಿರುಗಿ ನನಗೊಬ್ಬ ರಕ್ಷಕನು ಬೇಕು ಎಂದು ತಿರುಗಿದರೆ, ಆತನಿಗೆ ಸ್ವೀಕಾರ ಮಾಡಿದರೆ, ದೇವರ ಕಡೆಗೆ ತಿರುಗಿದರೆ ಪರಲೋಕದಲ್ಲಿ ದೊಡ್ಡ ಸಂತೋಷ ಆಗ್ತದೆ. ನೋಡಿ, ಯಾವಾಗ ಸಂತೋಷ ಆಯಿತು? ಒಬ್ಬ ಪಾಪಿ ದೇವರ ಕಡೆಗೆ ತಿರುಗುವಾಗ ಪರಲೋಕದಲ್ಲಿ ಸಂತೋಷ ಆಗ್ತದೆ, ಪರಲೋಕದಲ್ಲಿ ಹಬ್ಬ ಆಗ್ತದೆ, ದೇವರು ಸಂತೋಷ ಪಡ್ತಾನೆ. ನೋಡಿ, ಇಲ್ಲಿ ಪುನಃ ದೇವರ ವಾಕ್ಯ ಹೇಳ್ತದೆ, ನನ್ನ ತಂದೆಯು ಎಲ್ಲವನ್ನು ನನಗೆ ಒಪ್ಪಿಸ್ತಾನೆ ಹೇಳ್ತಾನೆ. ತಂದೆಯಾದ ದೇವರು ಎಲ್ಲವನ್ನು ಯೇಸು ಕ್ರಿಸ್ತನಿಗೆ ಒಪ್ಪಿಸಿದ್ದಾನೆ. ಎಲ್ಲ ಈ ಲೋಕದಲ್ಲಿ ಮಾನವ ರಕ್ಷಣೆ ಹೊಂದಲಿಕ್ಕೆ ಯೇಸು ಬೇಕು. ಯೇಸುನ ಮೇಲೆ ಹಾಕಿದ್ದಾನೆ. ಯೇಸು ಬೇಕು. ಯೇಸು ಕ್ರಿಸ್ತನು ಒಬ್ಬ ವ್ಯಕ್ತಿ, ಈ ಲೋಕದಲ್ಲಿ ಜೀವಿಸಿದ ವ್ಯಕ್ತಿ ಯಾರಾಗಲಿ ಅವನಿಗೆ ಯೇಸು ಬೇಕು. ಅವನು ನಿತ್ಯ ನಿತ್ಯ ಜೀವಿಸಬೇಕಾದರೆ ಇಡೀ ಜವಾಬ್ದಾರಿ ಯೇಸುನ ಮೇಲೆ ಉಂಟು. ಏಕೆ ಆ ಜವಾಬ್ದಾರಿ ತಗೊಂಡು ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದದ್ದು? ಆ ಜವಾಬ್ದಾರಿ ತಗೊಂಡು ಈ ಲೋಕಕ್ಕೆ ಬಂದು ತನಗೆ ಕೊಟ್ಟ ಕೆಲಸ ಆತನು ಶಿಲುಬೆಯಲ್ಲಿ ಸಂಪೂರ್ಣ ಮಾಡಿದ್ದಾನೆ. ಶಿಲುಬೆಯಲ್ಲಿ ಪೂರ್ಣ ಮಾಡಿದ್ದಾನೆ ಆತನು. ತನಗೆ ಕೊಟ್ಟ ಕೆಲಸ ಆಗಿದೆ, ಯೇಸು ಕ್ರಿಸ್ತನು ಮಾಡಿ ಆಗಿದೆ. ಆತನು ಮೂರನೇ ದಿವಸ ಜೀವಂತ ಆಗಿದ್ದಾನೆ, ಜವಾಬ್ದಾರಿ ಪೂರ್ಣ ಮಾಡಿದ್ದಾನೆ. ಇವತ್ತು ನಮಗೆ ಕೊಟ್ಟ ಜವಾಬ್ದಾರಿ ನಾವು ಮಾಡ್ತೇವೆ. ಒಬ್ಬ ವ್ಯಕ್ತಿ ರಕ್ಷಣೆ ಹೊಂದಿದ ಕೂಡಲೇ ಅವನಿಗೆ ಜವಾಬ್ದಾರಿ ಉಂಟು. ಆ ಜವಾಬ್ದಾರಿ ನಾವು ಮಾಡಬೇಕು. ನಾವು ಮಾಡ್ತಾ ಇದ್ದೇವ? ನಾವು ಇತರರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೇವ? ಇದು ಕೂಡ ಒಂದು ಜವಾಬ್ದಾರಿ. ನಾವು ಇತರರಿಗೆ ಪ್ರಾರ್ಥನೆ ಮಾಡ್ತೇವ? ಇತರರು ರಕ್ಷಣೆ ಹೊಂದಬೇಕೆಂದು ನಮ್ಮ ಹೃದಯದಲ್ಲಿ ಒಂದು ಭಾರ ಉಂಟ? ಇತರರು ನಾಶವಾಗಬಾರದು, ಅವರು ಕೂಡ ದೇವರ ಕಡೆಗೆ ತಿರುಗಬೇಕು. ಅವರಿಗೆ ನೋಡುವಾಗ ದೇವರಿಗೆ ಒಳ್ಳೆಯದು ಕಾಣಬೇಕು ಅವರಲ್ಲಿ. ನಮ್ಮಲ್ಲಿ ಭಾರ ಉಂಟಾ? ಒಂದಲ್ಲಿ ನಮ್ಮಲ್ಲಿ ಭಾರ ಇದ್ದರೆ ಪ್ರಿಯರೇ, ಖಂಡಿತವಾಗಿ ನಮ್ಮ ಜವಾಬ್ದಾರಿ ನಾವು ಮಾಡ್ತೇವೆ. ಅಂಥ ಒಂದು ಭಾರ ಇಲ್ಲದಿದ್ದರೆ ನಮ್ಮ ಹತ್ರ ಒಬ್ಬ ವ್ಯಕ್ತಿ ರಕ್ಷಣೆ ಹೊಂದಿದ ವ್ಯಕ್ತಿಯ ಮೇಲೆ ಭಾರ ಅವನು ದೇವರ ಹತ್ರ ಕೇಳಿಕೊಳ್ಬೇಕು. ದೇವರೇ, ನನಗೆ ಭಾರ ಹಾಕು ನನ್ನ ಹೃದಯದಲ್ಲಿ, ನನಗೆ ಭಾರ ಬೇಕು, ಈ ಭಾರದಿಂದ ನಾನು ಇವರಿಗೋಸ್ಕರ ನಾನು ಮೊರೆ ಇಡಬೇಕು, ಇವರಿಗೋಸ್ಕರ ನಿನ್ನ ಹತ್ರ ಮೊರೆ ಇಡಬೇಕು, ಪ್ರಾರ್ಥನೆ ಮಾಡಬೇಕು. ಭಾರ ಹಾಕು ನನ್ನ ಹೃದಯದಲ್ಲಿ. ಏಕೆ ಅಂದೊಂದು ಭಾರ ಇಲ್ಲ. ನಾನು ಪ್ರಾರ್ಥನೆ ಮಾಡ್ತೇನೆ ಹೌದು, ಆದರೆ ಒಂದು ಭಾರ ಇಲ್ಲ ಪ್ರಾರ್ಥನೆಯಲ್ಲಿ. ಖಾಲಿ ಪಟ ಪಟ ಮಾಡ್ತೇನೆ ಅಷ್ಟೇ, ಸ್ವಲ್ಪ ಹೊತ್ತು ಮಾಡ್ತೇನೆ, ಆದರೆ ಅದರ ಒಂದು ಭಾರ ಇಲ್ಲ. ನನಗೆ ಭಾರ ಹಾಕು, ನಾನು ಅವರಿಗೋಸ್ಕರ ಮೊರೆ ಇಡಬೇಕು, ಅವರಿಗೋಸ್ಕರ ನಾನು ಕಣ್ಣೀರೇ ಹಾಕಬೇಕು. ಭಾರ ಕೇಳಿಕೊಳ್ಳುವಾಗ ದೇವರು ನಿನಗೆ ಜವಾಬ್ದಾರಿ ಕೊಡ್ತಾನೆ. ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿ ದೇವರು ಕೊಟ್ಟಿದ್ದಾನೆ. ಕೆಲವರಿಗೆ ಸುವಾರ್ತೆ ಸಾರುವ ಜವಾಬ್ದಾರಿ ಇರ್ಬೋದು, ಕೆಲವರಿಗೆ ಪ್ರಾರ್ಥನೆ ಮಾಡುವ ಜವಾಬ್ದಾರಿ ಇರ್ಬೋದು, ಬೇರೆ ಬೇರೆ ರೀತಿಯ ಜವಾಬ್ದಾರಿ ದೇವರು ಕೊಟ್ಟಿದ್ದಾನೆ. ಕಲಿಸುವ ಬೋಧನೆ ಕಲಿಸುವ ಜವಾಬ್ದಾರಿ, ಬೇರೆ ಬೇರೆ ಜವಾಬ್ದಾರಿ ದೇವರು ಮಾನವನಿಗೆ ಕೊಟ್ಟಿದ್ದಾನೆ. ಬೇರೆ ಬೇರೆ ಟ್ಯಾಲೆಂಟ್ ದೇವರು ಕೊಟ್ಟಿದ್ದಾನೆ ಮಾನವನಿಗೆ. ಎಲ್ಲರ ಹತ್ರ ನಿಮ್ಮ ಹತ್ರ ಟ್ಯಾಲೆಂಟ್ ಉಂಟು, ಎಲ್ಲರಿಗೆ ದೇವರು ಟ್ಯಾಲೆಂಟ್ ಕೊಟ್ಟಿದ್ದಾನೆ. ಆ ಟ್ಯಾಲೆಂಟ್ ನಾವು ಏನು ಮಾಡ್ತಾ ಇದ್ದೇವೆ? ನಾವು ಬಚ್ಚಿಡ್ತೇವಾ ನೆಲದ ಕೆಳಗೆ, ಯಾ ನಾವು ಬಡ್ಡಿಗೆ ಹಾಕ್ತೇವಾ? ಅದು ಆ ಕೊಟ್ಟ ಟ್ಯಾಲೆಂಟ್, ಕೊಟ್ಟ ಜವಾಬ್ದಾರಿ ನಿಮಗೆ ನಮಗೆ ಮಾಡಲಿಕ್ಕುಂಟು. ಅಲಕ್ಷ್ಯ ಮಾಡದೆ ಆ ಜವಾಬ್ದಾರಿ ತಗೊಂಡು ನಾವು ಮಾಡುವಾಗ ದೇವರು ನಿಮ್ಮ ಮೇಲೆ ಸಂತೋಷ ಪಡ್ತಾನೆ. ಆವಾಗ ಮಾತ್ರ ಸಂತೋಷ ಪಡೋದು. ಅದರ ರಿವಾರ್ಡ್ ಯಾವಾಗ ಸಿಗ್ತದೆ? ನಿಮಗೆ ಅಲ್ಲಿ ಸಿಗ್ತದೆ, ಪರಲೋಕದಲ್ಲಿ. ಅದರ ಬಹುಮಾನ ನಿಮಗೆ ಪರಲೋಕದಲ್ಲಿ ಸಿಗ್ತದೆ. ನೀವು ಮಾಡುದು ಅಲ್ಲಿ, ಇಲ್ಲದ ಪರಲೋಕಕ್ಕೆ ಹೋದೆಂದು ಎಣಿಸಿರಿ, ಹೇಗಾದರೂ ಪುಷ್ಯಾದಿರಿ ಒಳಗೆ ಯೇಸುಗೆ ಸ್ವೀಕಾರ ಮಾಡಿ. ಆದರೆ ನಿಮ್ಮ ಜವಾಬ್ದಾರಿ ಇಲ್ಲಿ ಮಾಡದಿದ್ದರೆ, ನಿಮಗೆ ಕೊಟ್ಟ ಜವಾಬ್ದಾರಿ ಇಲ್ಲಿ ಮಾಡದಿದ್ದರೆ, ನೀವು ಅದಕ್ಕೆ ಸರ ಜವಾಬ್ದಾರಿ ಮಾಡಬೇಕು. ಯೇಸುಗೊಂದು ಜವಾಬ್ದಾರಿ ಕೊಟ್ಟಿದೆ, ಆತನು ಸಂಪೂರ್ಣವಾಗಿ ಮಾಡಿದ, ನಂಬಿಗಸ್ತನಾಗಿ ಮಾಡಿದ, ಈ ಲೋಕದಲ್ಲಿ ನಂಬಿಗಸ್ತನಾಗಿ ನಡೆದ. ನಂಬಲಿಕ್ಕೆ ಪ್ರಿಯರು ಎಲ್ಲರೂ ನಂಬುತ್ತಾರೆ, ಆದರೆ ನಂಬಿಕೆಯಲ್ಲಿ ನಾವು ನಡೆತೇವ, ಅದು ಇಂಪಾರ್ಟೆಂಟ್. ಶೋಧನೆ ಬರುವಾಗ ನಾವು ದಡವಾಗಿ ನಿಲ್ತೇವ? ದಡವಾಗಿ ನಿಲ್ಲಬೇಕು ನಾವು. ಶೋಧನೆ ಬರುವಾಗ, ಏತೆ ಚಿಂತೆ ಬರುವಾಗ, ಇದೆಲ್ಲ ಇದ್ದದ್ದೇ ಈ ಲೋಕದಲ್ಲಿ ಮಾನವನಿಗೆ. ಅದರ ಎಲ್ಲದ ಜಯಿಸಬೇಕಾ ಬೇಕಾ ನಿಮಗೆ? ನಿಮಗೆ ಯೇಸು ಬೇಕು. ಪ್ರಾರ್ಥನೆ ಮುಖಾಂತರ ನೀವು ಜಯಿಸಬೇಕದು. ಇಲ್ಲಿ ದೇವರ ವಾಕ್ಯ ಏನು ಹೇಳ್ತದೆ ನೋಡಿ ಮುಂದೆ.
ತಂದೆಯೇ ಹೊರತು ಇನ್ನಾರು ಮಗನಿಗೆ ತಿಳಿಯುವುದಿಲ್ಲ. ತಂದೆ ಈಗ ಈ ಲೋಕದಲ್ಲಿ ಯೇಸು ಕ್ರಿಸ್ತನು ಇದ್ದನು, ಆವಾಗ ಯಾರಿಗೂ ಗೊತ್ತಿಲ್ಲ ಯೇಸು ಯಾರೆಂದು. ಮರಿಯಮ್ಮನಿಗೆ ಬಿಟ್ಟು, ಒಂದು ತಾಯಿಗೆ ಬಿಟ್ಟು ಅವನ ಆಕೆಯ ಹೊಟ್ಟೆಯಲ್ಲಿ ಆತನು ಹುಟ್ಟಿದ್ದಾನೆ. ತಾಯಿಗೆ ಬಿಟ್ಟು ಯೇಸು ಯಾರೆಂದು ಯಾರಿಗೆ ಗೊತ್ತಿಲ್ಲ, ಯಾರಿಗೆ ಗೊತ್ತಿಲ್ಲ. ಆ ಊರಿನವರಾಗಲಿ ಮನೆಯವರಾಗಲಿ ಯೇಸು ಯಾರೆಂದು ಗೊತ್ತಿಲ್ಲ. ಕೊನೆಗೆ ಹೇಳಲಿಕ್ಕೆ ಶುರು ಮಾಡಿದವರು ಅವನೊಬ್ಬ ಪ್ರವಾದಿಯಾಗಿದ್ದಾನೆ ಅಷ್ಟೇ, ಅವನು ದೇವರ ಮಗನಾಗಿದೆ ಎಂದು ಯಾರಿಗೆ ಗೊತ್ತಿಲ್ಲ. ಏಕೆ? ಯೇಸು ಪರಿಶುದ್ಧಾತ್ಮನಿಂದ ಹುಟ್ಟಿದವನು. ಪರಿಶುದ್ಧಾತ್ಮನ ಯಾರು? ಸ್ವತಃ ದೇವರಾಗಿದ್ದಾನೆ. ಪರಿಶುದ್ಧಾತ್ಮನಿಂದ ಹುಟ್ಟಿದವನು. ಪರಿಶುದ್ಧಾತ್ಮನ ಹುಟ್ಟಿದವನು ಯಾರು? ಮಗನು, ದೇವರ ಮಗನು. ದೇವರ ಮಗನೆಂದು ಅಲ್ಲಿದ್ದ ಪರಿಚಯವರಾಗಲಿ, ಶಾಸ್ತ್ರಿಯಾಗಲಿ, ಯಾಜಕರಾಗಲಿ ಅವರು ತಿಳ್ಕೊಳ್ಳಿಲ್ಲ, ಅವ್ರಿಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಅವರು ಶಿಲುಬೆಗೆ ಹಾಕೋದು. ಅದು ದೇವರ ಚಿತ್ತ. ದೇವರ ಚಿತ್ತ ಅದೇ ಇತ್ತು, ಆತನು ಶಿಲುಬೆಗೆ ಹೋಗ್ಬೇಕಂದು. ಏಕೆ? ಜವಾಬ್ದಾರಿ ಕೊಟ್ಟ ಜವಾಬ್ದಾರಿ ಯೇಸು ಪರಿಪೂರ್ಣ ಮಾಡಿದ. ಅದಕ್ಕೋಸ್ಕರ ಎಲ್ಲ ನಾಮಕ್ಕಿಂತ ಉನ್ನತ ನಾಮ ಕೊಟ್ಟಿದ್ದಾನೆ ಯೇಸುಗೆ, ಉನ್ನತ ಸ್ಥಾನ ಕೊಟ್ಟಿದ್ದಾನೆ ದೇವರು. ಎಲ್ಲರಿಗಿಂತ ಉನ್ನತ ಸ್ಥಾನದಲ್ಲಿ ಯೇಸು ಇದ್ದಾನೆ. ನೋಡಿ, ಪುನಃ ದೇವರ ವಾಕ್ಯ ಹೇಳ್ತದೆ, ಮಗನೇ ಹೊರತು ಇನ್ನಾರು ತಂದೆಗೆ ತಿಳಿದವನಲ್ಲ. ಈಗ ತಂದೆಗೆ ತಿಳಿಯಬೇಕು. ಈಗ ಮಗನು ಮಾತ್ರ ತಿಳಿದಿದ್ದಾನೆ. ಕೆಲವು ಶಿಷ್ಯರು ಬಂದು ಯೇಸುಗೆ ಹೇಳ್ತಾರೆ, ನನಗೆ ತಂದೆಯನ್ನು ತೋರಿಸು. ಯೇಸುಗೆ ಹೇಳ್ತಾರೆ, ನನಗೆ ತಂದೆ ತೋರಿಸು. ಯೇಸು ಹೇಳ್ತಾನೆ, ಇನ್ನೂ ನಿಂಗೆ ಅರಿವಿಲ್ಲವೋ? ಯಾರು ನನ್ನನ್ನು ನೋಡ್ತಾರೆ ಅವರು ತಂದೆಗೆ ನೋಡಿದಾಗೆ ಆಯಿತು. ಯೇಸುಗೆ ಯಾರು ನೋಡ್ತಾರೆ ಅವರು ತಂದೆಗೆ ನೋಡಿದಾಗೆ ಆಯಿತು. ಯೇಸು ಹೇಳ್ತಾನೆ, ತಂದೆ ನನ್ನಲ್ಲಿದ್ದಾನೆ, ನಾನು ತಂದೆಯಲ್ಲಿದ್ದೇನೆ ಹೇಳ್ತಾನೆ. ನಾವಿಬ್ಬರು ಒಂದಾಗಿದ್ದೇವೆ ಹೇಳ್ತಾನೆ, ಒಂದೇ. ನೋಡಿ, ಯೇಸು ಬಿಡಿಸಿ ಬಿಡಿಸಿ ಹೇಳ್ತಿದ್ದನು. ಅಲ್ಲಿ ಅವರಿಗೆ ಅರ್ಥ ಆಗ್ತಿಲ್ಲ, ಆ ಸಮಯದಲ್ಲಿ ಅರ್ಥ ಆಗ್ತಿಲ್ಲ. ಆದರೆ ಈ ಜನ್ರೇಷನಿಗೆ ಹೆಚ್ಚು ಸುವಾರ್ಥ ಸಾರ್ತಾ ಉಂಟು. ಈಗಿನ ಜನ್ರೇಷನಿಗೆ ತುಂಬ ಸುವಾರ್ಥ ಹೋಗ್ತಾ ಉಂಟು. ಏಕೆ? ದೇವರ ಚಿತ್ತ ಏನು? ಒಬ್ಬರು ಕೂಡ ನಾಶವಾಗಬಾರದು, ಒಬ್ಬರು ಕೂಡ ನ್ಯಾಯ ತೀರ್ಪಿಗೆ ಗುರಿಯಾಗಬಾರದು, ಎಲ್ಲರೂ ರಕ್ಷಣೆ ಹೊಂದಬೇಕೆಂದು ಅದು ತಂದೆಯಾದ ದೇವರ ಚಿತ್ತವಾಗಿದೆ. ನೋಡಿ, ದೇವರ ಪ್ರೀತಿ ನೋಡಿ, ದೇವರ ಚಿತ್ತ ಏನು ನಿಮ್ಮ ವಿಷಯದಲ್ಲಿ ಏನು ಹಾಳಿಲ್ಲ, ಒಳ್ಳೆಯದೇ ಒಳ್ಳೆಯದೇ ದೇವರ ಚಿತ್ತ. ಯೋಜನೆ ಒಳ್ಳೆಯದು ಮಾಡಿ ಇಟ್ಟಿದ್ದಾನೆ ದೇವರು, ನಿಮ್ಮ ಮೇಲೆ ಒಳ್ಳೆಯ ಯೋಜನೆ ಮಾಡಿಟ್ಟಿದ್ದಾನೆ. ಈಗ ಏನು ಮಾಡಬೇಕು? ಆತನ ನಾವು ತಿಳ್ಕೊಳ್ಳಬೇಕು. ಯೇಸು ಏನು ಹೇಳ್ತಾನೆ? ಯೇಸು ಕ್ರಿಸ್ತನನ್ನು ತಿಳುಕೊಳ್ಳುವುದೇ ನಿತ್ಯ ಜೀವ.
ತಿಳ್ಕೊಳ್ಬೇಕು ಆತನ್ನು. ನೀನು ರಕ್ಷಣೆ ಹೊಂದಿದೆಯಾ, ಈಗ ತಿಳ್ಕೊಳ್ಳು, ಸತ್ಯವೇದ ಓದು, ವಾಕ್ಯ ಕೇಳು, ಆ ವಾಕ್ಯವನ್ನು ಆಲೋಚಿಸು. ಆಗ ನಿನಗೆ ಯೇಸು ಯಾರೆಂದು ತಿಳ್ಕೊಳ್ಳಿಕ್ಕೆ ಆಗ್ತದೆ. ನಿನ್ನ ಜೀವಿತ ಸರಾಗ ಆಗ್ತದೆ ಈ ಲೋಕದಲ್ಲಿ. ಏಕೆ? ಯಾವಾಗ ಯೇಸು ಕ್ರಿಸ್ತನಿಗೆ ನೀನು ತಿಳ್ಕೊಳ್ತಿ, ಆಗ ಏನಾಗ್ತದೆ? ಈ ಲೋಕದ ನಿನಗೆ ಆಸೆ, ಶರೀರದ ಆಸೆ ಇರ್ಬೋದು, ಕಣ್ಣಿನ ಆಸೆ, ಈ ಲೋಕದ ಆಸೆ, ಏನಾಗ್ತದೆ? ನಿನ್ನ ದೃಷ್ಟಿ ಅಲ್ಲಿ ಹೋಗುವುದಿಲ್ಲ. ಏಕೆ? ನೀನು ಕ್ರಿಸ್ತನಿಗೆ ತಿಳ್ಕೊಂಡಿದ್ದಿ. ನಿನ್ನ ದೃಷ್ಟಿಯಲ್ಲಿರ್ತದೆ, ಆತನ ಮೇಲೆ ಇರ್ತದೆ. ಆತನ ಮೇಲೆ ನಿನ್ನ ದೃಷ್ಟಿ ಒಂದೇ, ಈ ಲೋಕದ ಮೇಲೆ ಹೋಗುವುದಿಲ್ಲ, ದೃಷ್ಟಿ ಹೋಗುವುದಿಲ್ಲ. ನೋಡಿ, ಒಬ್ಬ ವ್ಯಕ್ತಿಗೆ ಯಾವಾಗ ಆ ಲೋಕಕ್ಕಿಂತ ಈ ಲೋಕವು ಹೆಚ್ಚು ಅಟ್ರಾಕ್ಷನ್ ಆಗ್ತದೆ, ಈ ಲೋಕಕ್ಕೇ ಪ್ರೀತಿ ಮಾಡ್ತಾನೆ, ಅವನು ಒಬ್ಬ ಮಲಗಿದ ವ್ಯಕ್ತಿ. ಆತ್ಮದಲ್ಲಿ ಆತನು ಮಲಗಿದ್ದಾನೆ. ಏಕೆ? ಅವನಿಗೆ ಈ ಲೋಕವೇ ಸುಂದರ ಕಾಣ್ತದೆ, ಈ ಲೋಕವೇ ಒಳ್ಳೆ ಕಾಣ್ತದೆ ಆತನಿಗೆ. ಅದರ ಅರ್ಥ ಆತನು ಆತ್ಮದಲ್ಲಿ ಮಲಗಿದ್ದಾನೆ. ಯೇಸು ಹೇಳಿದಲ್ಲ, ಎಚ್ಚರವಾಗಿರಿ, ಎಚ್ಚರವಾಗಿರಿ ಹೇಳ್ತಾನೆ ಯೇಸು. ನಾವು ಎಚ್ಚರವಾಗಿರ್ಬೇಕಾದ್ರೆ ಈ ಲೋಕಕ್ಕಿಂತ ನಮಗೆ ಆ ಲೋಕ ಹೆಚ್ಚು ಅಟ್ರಾಕ್ಷನ್ ಇರಬೇಕು, ಹೆಚ್ಚು ಅಟ್ರಾಕ್ಷನ್ ಆಗಬೇಕು, ಅಲ್ಲಿ ನಮ್ಮ ದೃಷ್ಟಿ ಇಡಬೇಕು. ಆಗ ನಾವು ಎಚ್ಚರಿಕೆಯಲ್ಲಿ ಇದ್ದೇವೆ ಎಂದು ಅರ್ಥ. ಇಲ್ಲದ ನಾವು ಎಚ್ಚರಿಕೆಯಲ್ಲಿ ಇಲ್ಲ, ಇಲ್ಲೆಂದ ಅರ್ಥ. ಅದಕ್ಕೋಸ್ಕರ ಕ್ರಿಸ್ತ ಯೇಸುಗೆ ಯಾರು ತಿಳ್ಕೊಳ್ತಾರೋ ಅವರು ನಿತ್ಯ ಜೀವವನ್ನು ಪಡ್ಕೊಳ್ತಾರೆ, ಅವರು ಗುರಿಯನ್ನು ತಲುಪ್ತಾರೆ, ಹೋಗಿ ಗುರಿ ತಲುಪ್ತಾರೆ. ಪ್ರಿಯರೇ, ಸತ್ಯವೇದ ಹೇಳ್ತದೆ, ನಾನು ಹೇಳುವುದಿಲ್ಲ, ಸತ್ಯವೇದ ಕ್ಲಿಯರ್ ಆಗಿ ಹೇಳ್ತದೆ. ದೇವರ ಆಸೆ ಏನು? ನಿಮಗೆ ಸುವಾರ್ಥ ತಲುಪಬೇಕು, ಯೇಸು ಕ್ರಿಸ್ತ ನೀವು ತಿಳ್ಕೊಳ್ಳಬೇಕು ಎಂದು ದೇವರ ಚಿತ್ತವಾಗಿದೆ. ಈ ಲೋಕದಲ್ಲಿ ಎಷ್ಟೋ ಮಾನವನಿದ್ದಾನೆ, ಬರ್ತಾನೆ, ಸಾಯ್ತಾನೆ. ಮರಣ ಎಲ್ಲರಿಗೆ ಬರ್ತದೆ ಪ್ರಿಯರೇ. ಅದರ ಅರ್ಥ ಈಗ ನೀನು ಎನಿಸು, ನೀನು ರಕ್ಷಣೆ ಹೊಂದಿದಿ, ರಕ್ಷಣೆ ಅಂದರೆ ಮರಣ ಇಲ್ಲವೋ? ಉಂಟು. ರಕ್ಷಣೆ ಹೊಂದಿದ ಮನೆಯಲ್ಲಿ ಮರಣ ಇಲ್ಲೋ? ಬರ್ತದೆ. ಈಗ ಅವನಿಗೆ ಮರಣ ಬರದಾಗೆ ನಮಗೆ ತಡೆಯಲಿಕ್ಕೆ ಆಗ್ತದ ಯಾರಿಗಾದರೂ? ಸಾಧ್ಯ ಇಲ್ಲ. ಅದು ದೇವರ ಚಿತ್ತಕ್ಕೆ ವಿರುದ್ಧ. ದೇವರ ಚಿತ್ತ ಆಗಬೇಕು ಎಲ್ಲದರಲ್ಲಿ. ಯಾವಾಗ ನಾವು ಒಪ್ಪಿಸಿಕೊಡ್ತೇವೆ ದೇವರ ಚಿತ್ತಕ್ಕೆ, ಆಗ ಮಾತ್ರ ದೇವರು ಕಾರ್ಯ ಮಾಡ್ತಾನೆ. ಒಪ್ಪಿಸಿಕೊಡುವಾಗ ದೇವರು ಕಾರ್ಯ ಮಾಡುದು. ಪುನಃ ಅಲ್ಲಿ ಹೇಳ್ತಾನೆ, ಮತ್ತು ಮಗನು ತಂದೆಯನ್ನು ಯಾರಿಗೆ ಪ್ರಕಟಪಡಿಸೋದಕ್ಕೆ ಮನಸ್ಸು ಮಾಡಿದ್ದವನೋ ಅವನು ಆತನನ್ನು ತಿಳಿದವನಾಗಿದ್ದಾನೆ. ನೋಡಿ, ವೆರಿ ಇಂಪಾರ್ಟೆಂಟ್ ವಾಕ್ಯ ಇದು. ಅಲ್ಲಿ ಹೇಳ್ತಾನೆ, ಮಗನು ತಂದೆಯನ್ನು ಯಾರಿಗೆ ಪ್ರಕಟಪಡಿಸೋದಕ್ಕೆ ಮನಸ್ಸು ಮಾಡಿದವನು ಆತನನ್ನು ತಿಳಿದವನಾಗಿದ್ದಾನೆ. ನಾವು ತಿಳಿಯಬೇಕು, ತ್ರಿಯೇಕ ದೇವರೆಂದರೆ ಯಾರನ್ನು ತಿಳಿಯಬೇಕು. ತಂದೆ, ಮಗ, ಪರಿಶುದ್ಧ ಆತ್ಮನು ಅಂದರೆ ತ್ರಿಯೇಕ ದೇವರು, ಒಂದೇ ದೇವರು. ನಿಮ್ಮ ಒಳಗೆ ಹೇಗೆ ಉಂಟು? ನೀವೀಗ ದೇವರು ಹೇಗೆ ಸೃಷ್ಟಿ ಮಾಡಿದ್ದಾನೆ? ದೇವರ ಹಾಗೆ ನಿಮಗೆ ಸೃಷ್ಟಿ ಮಾಡಿದ ಅಲ್ವಾ? ನಿಮ್ಮೊಳಗೆ ಏನುಂಟು? ಒಂದು ಆತ್ಮ ಉಂಟು ಅಲ್ವಾ? ಮತ್ತೇನುಂಟು? ಜೀವ ಉಂಟು, ಅಂದರೆ ಪ್ರಾಣ. ಎರಡು ಸಂಗತಿ ಆಯಿತು. ಮತ್ತೇನುಂಟು ನಿಮ್ಮ ಹತ್ರ? ಶರೀರ ಉಂಟು. ಮೂರು ಆಯಿತು. ಈಗ ಹಾಗಾದ್ರೆ ನೀವು ಮೂರು ಬೇರೆ ಬೇರೆಯವರ ಅಲ್ಲ, ಮೂರು ಸೇರಿ ಒಂದು ಒಬ್ಬನು. ನೀರು ಮೂರು ಸೇರಿ ಆತ್ಮ, ಪ್ರಾಣ, ಶರೀರ ಸೇರಿ ನೀವು ಒಬ್ಬರಾಗಿದ್ದೀರಿ. ಅದೇ ಪ್ರಕಾರ ತಂದೆ, ಮಗ, ಪರಿಶುದ್ಧಾತ್ಮನು ಸೇರಿ ಒಬ್ಬರೇ, ಒಬ್ಬರೇ ದೇವರು, ಒಂದೇ ದೇವರು. ನಿನ್ನ ಪೂರ್ಣ ಹೃದಯದಿಂದ, ಪೂರ್ಣ ಶಕ್ತಿಯಿಂದ, ಪೂರ್ಣ ಬುದ್ಧಿಯಿಂದ ನೀನು ಒಬ್ಬನೇ ದೇವರಿಗೆ ಏನು ಸೇವಿಸು. ದೇವರ ವಾಕ್ಯ ಹೇಳ್ತದೆ, 10 ಕಟ್ಟಲೆಯಲ್ಲಿ ಒಂದು ಕಟ್ಟಲೆಯನ್ನು ಒಬ್ಬನೇ ದೇವರಿಗೆ ನೀನು ಸೇವಿಸು. ಮತ್ತು ನಿನ್ನನ್ನು ಹೇಗೆ ಯೇಸು ಹೇಳ್ತಾನೆ, ನಿನ್ನನ್ನು ಹೇಗೆ ಪ್ರೀತಿ ಮಾಡ್ತೀಯೋ ಅದೇ ನಿನ್ನ ನೆರೆಕೆರನ್ನು ಪ್ರೀತಿ ಮಾಡು. ಅಂದರೆ ನೀನು ನಿನಗೆ ಎಷ್ಟು ಪ್ರೀತಿ ಮಾಡ್ತೀ ಅಷ್ಟು ನೆರೆಕೆರೆಗೆ ಪ್ರೀತಿ ಮಾಡು. ಅಂದರೆ ನೀನು ಏನು ಬಯಸ್ತೀ ಇವತ್ತು? ನೀನು ರಕ್ಷಣೆ ಹೊಂದಬೇಕು ಬಯಸ್ತಿಲ್ಲ? ಓಕೆ, ನೀನು ರಕ್ಷಣೆ ಹೊಂದಿದೀಗ. ಈಗ ನಿನಗೆ ಏನಿರಬೇಕು? ನನ್ನ ನೆರೆಕೆರೆಯವನು ರಕ್ಷಣೆ ಹೊಂದಬೇಕು, ಇತರರು ಕೂಡ ರಕ್ಷಣೆ ಹೊಂದಬೇಕು, ಇವರು ಕೂಡ ದೇವರ ಕಡೆಗೆ ತಿರುಗಬೇಕು. ಅಪಾರ ನಿನ್ನ ಒಳಗೆ ಇರಬೇಕು. ಅವರಿಗೆ ಕೂಡ ನಾವು ಪ್ರೀತಿ ಮಾಡಬೇಕು, ಅವರಿಗೆ ಕೂಡ ಪ್ರೀತಿಯ ದೃಷ್ಟಿ ನಾವು ನೋಡಬೇಕು. ಅದಕ್ಕೆ ಸರಿ ಏನು ಮಾಡಬೇಕು? ನಮ್ಮ ಸಾಕ್ಷಿ ಒಳ್ಳೆದಿರಬೇಕು.
ಸಾಕ್ಷಿ ಒಳ್ಳೆದಿರಬೇಕು. ಏಕೆಂದರೆ ನೀವು ಯಾರಾಗಿದ್ದೀರಿ? ಒಂದು ವೇಳೆ ರಕ್ಷಣೆ ಹೊಂದಿದ್ದೀರಿ ನೀವು ಯಾರಾಗಿದ್ದೀರಿ? ದೇವರ ಮಕ್ಕಳಾಗಿದ್ದೀರಿ. ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ದೇವರ ಮಕ್ಕಳಾಗಿದ್ದೀರಿ. ಹಾಗಾದರೆ ಲೋಕದ ಜನರು ಮಕ್ಕಳಲ್ಲವ? ಅವರು ದೇವರ ಸೃಷ್ಟಿಯಾಗಿದ್ದಾರೆ ಅಷ್ಟೇ. ಕ್ರಿಸ್ತ ಯೇಸುಗೆ ಸ್ವೀಕಾರ ಮಾಡುವಾಗ ಆತನ ಪಾಪ ಶಾಪ ಪರಿಹಾರ ಆಗ್ತದೆ, ಸತ್ಯವೇದ ಹೇಳ್ತದೆ. ಆಗ ಅವನು ದೇವರ ಮಗನಾಗ್ತಾನೆ ದೇವರ ವಾಕ್ಯ ಹೇಳ್ತದೆ. ದೇವರ ವಾಕ್ಯ ಹೇಳ್ತದೆ, ನೀತಿವಂತರೆಂಬುದು ಒಬ್ಬರು ಇಲ್ಲ ಈ ಲೋಕದಲ್ಲಿ. ಯೇಸು ಕ್ರಿಸ್ತನಿಗೆ ಒಬ್ಬನಿಗೆ ಬಿಟ್ಟರೆ ಪ್ರಿಯರೇ, ನೀತಿವಂತನು ಒಬ್ಬನೂ ಇಲ್ಲ. ಹಾಗಾದರೆ ಮಾನವನು ನೀತಿವಂತನು ಹೇಗೆ ಆಗುವುದು? ನೀತಿವಂತನು ಆಗುವುದು ಕ್ರಿಸ್ತ ಯೇಸುನ ಮುಖಾಂತರ. ಕ್ರಿಸ್ತ ಯೇಸುಗೆ ಯಾವಾಗ ನಾವು ಸ್ವೀಕಾರ ಮಾಡ್ತೇವೆ, ಆಗ ನಾವು ನೀತಿವಂತರಾಗ್ತೇವೆ. ಒಬ್ಬ ನೀತಿವಂತನು ದೇವರ ಸನ್ನಿಧಿಯಲ್ಲಿ ನಿಲ್ಲಬಹುದು, ಆತನಿಗೆ ಆರಾಧನೆ ಮಾಡುವುದು, ಸ್ತುತಿ ಮಾಡುವುದು, ಆತನ ಹತ್ರ ಮಾತಾಡಬಹುದು. ಏಕೆ? ನೀತಿವಂತನು. ಹಾಗಾದರೆ ನೀತಿವಂತರ ಆಗುವುದು ಹೇಗೆ? ನಮ್ಮ ಒಳ್ಳೆಯ ಕ್ರಿಯೆಗಳಿಂದಲ, ದಾನ ಧರ್ಮ ನಾವು ಒಳ್ಳೆಯ ಮನುಷ್ಯನಿಂದಲ ಅಲ್ಲ, ಹಾಗೆ ಅಲ್ಲ. ಯಾರು ಹೇಳಿದರಿಂದಲ್ಲ, ಅಲ್ಲ, ಹಾಗೆ ಅಲ್ಲ. ಸತ್ಯವೇದ ಹೇಳ್ತದೆ, ಕ್ರಿಸ್ತ ಯೇಸು ಉಚಿತವಾಗಿ ಅದು ಕೊಟ್ಟಿದ್ದಾನೆ. ಉಚಿತವಾಗಿ ನೀತಿವಂತರಾಗಲಿಕ್ಕೆ ಒಂದು ನಮಗೆ ಅವಕಾಶ ಕೊಟ್ಟಿದ್ದಾನೆ ಆತನು. ಈ ಅವಕಾಶ ನಾವು ದೇವರ ಕೃಪೆ ಇರುವಾಗೆ ನಾವು ಪಡೆಕೊಳ್ಳಬೇಕೀಗ. ನಾವು ಪಡೆಕೊಂಡು ನಾವು ನೀತಿವಂತರಾಗಿ ನಡೆಯಬೇಕು. ಖಂಡಿತ ನಿಮಗೆ ಅರ್ಥ ಆಯ್ತು ಅಂತ ನಂಬುತ್ತೇನೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ತಂದೆಯಾದವರು ನಿನಗೆ ಸ್ತೋತ್ರ. ನಿನ್ನ ಅಪಾರವಾದ ಪ್ರೀತಿ, ಅಪಾರವಾದ ದಯಕ ಸ್ತೋತ್ರ. ನೀನು ಒಳ್ಳೆಯವನಾಗಿದ್ದಿ ಕರ್ತನೆ. ನಿನ್ನ ಪ್ರೀತಿ ಅಪಾರ ಪ್ರೀತಿ, ಅಪಾರ ದಯೆ ಆಗಿದೆ ಕರ್ತನೆ. ನಿನ್ನ ಮಕ್ಕಳು ನಿನ್ನ ವಾಕ್ಯವನ್ನು ಕೇಳಿದರೆ, ಕೇಳಿದ ವಾಕ್ಯ ಕರ್ತನೆ ಸೈತಾನನು ಕದ್ದುಕೊಳ್ಳದಾಗೆ ನೀನು ಇವರಿಗೆ ಸಹಾಯ ಮಾಡಬೇಕಂದು ನಾನು ಪ್ರಾರ್ಥನೆ ಮಾಡ್ತೇನೆ. ಹೃದಯದಲ್ಲಿ ಇಟ್ಟು ನಂಬಿ ಅದರ ಪ್ರಕಾರ ನಡೆಯಲಿಕ್ಕೆ ಇವರಿಗೆ ಸಹಾಯ ಮಾಡು. ದೇವರಾತ್ಮನೇ, ನಿನ್ನ ಸಹಾಯ ಇವರಿಗೆ ಬೇಕು. ನಾನು ಇವರಿಗೆ ಸಹಾಯ ಕೇಳಿಕೊಳ್ತೇನೆ. ನೀನು ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಕೇಳ್ತೇನೆ. ನಂಬಿಗಸ್ತರಾಗಿ ನಡೀಲಿಕ್ಕೆ ಸಹಾಯ ಮಾಡಬೇಕಂತ ನಾನು ದಡವಾಗಿ ನಿಂತು ಕ್ರಿಸ್ತನಲ್ಲಿ ನೀನು ಅವರಿಗೆ ನಡೀಲಿಕ್ಕೆ ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನಿನ್ನ ಧೈರ್ಯದ ಆತ್ಮದಿಂದ ತುಂಬಿಸು. ಇವರಿಗೆಲ್ಲರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಆಶೀರ್ವಾದ ಮಾಡ್ತೇನೆ. ಇವರ ಆಶೀರ್ವಾದದಲ್ಲಿ, ಇವರ ಕೆಲಸ ಕಾರ್ಯ ಆಶೀರ್ವಾದದಲ್ಲಿ, ಇವರ ವೈಯಕ್ತಿಕ ಜೀವಿತ, ಇವರ ಕುಟುಂಬ ಜೀವಿತ ಕರ್ತನೆ ಆಶೀರ್ವಾದ ಹೊಂದಬೇಕಂತ ನಾನು ಪ್ರಾರ್ಥನೆ ಬ್ಲೆಸ್ ಮಾಡ್ತೇನೆ ಇವರಿಗೆ ಯೇಸು ನಾಮದಲ್ಲಿ ತಂದೆ ಸ್ತೋತ್ರ. ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕೆ ಸ್ತೋತ್ರ, ಉತ್ತರ ಕೊಟ್ಟಿದ್ದಕ್ಕೆ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೇನ್. ಈ ಕಾರ್ಯಕ್ರಮ ನೋಡೋದಕ್ಕೆ ದೇವರು ನಿಮ್ಮನ್ನು ಒಳ್ಳೇದು ಮಾಡಲಿ. ಆಮೇನ್.